ಯಾವುದೇ ಪ್ರಾಪರ್ಟಿ ಆಗಲಿ ರಿಜಿಸ್ಟ್ರೇಷನ್ಗೆ ರಿಜಿಸ್ಟರ್ ಆಫೀಸಿಗೆ ಬರಬೇಡಿ ಅಂತ ಹೇಳ್ತವ್ರೆ. ಆದರೆ ಏನಕ್ಕೆ? ನಿಮ್ಮ ಪ್ರಾಪರ್ಟಿ ರಿಜಿಸ್ಟರ್ ಆಗಬೇಕು ಅಂದರೆ ಇದು ಇರಬೇಕು ಅಂತೆ. ಏನದು? ಅದಿಲ್ಲ ಅಂದರೆ ರಿಜಿಸ್ಟರ್ ಆಗಲ್ವಂತೆ. ತುಂಬ ಜನಕ್ಕೆ ಆರ್ ಡಿ ಪಿ ಆರ್ ಅಂತಲೇ ಏನಂತಾನೆ ಗೊತ್ತಿಲ್ಲ. ಆರ್ ಡಿ ಪಿ ಆರ್ ಅಂದರೆ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಡೆವಲಪ್ಮೆಂಟ್ ಅಂತ. ಮುಂದೆ ಬೆಂಗಳೂರಿಗೆ ಸೀಮಿತ. ಇಪ್ಪತ್ತು ಮೂವತ್ತು ಆರು ಲಕ್ಷ, ಮೂವತ್ತು ನಲವತ್ತು ಹನ್ನೆರಡು ಲಕ್ಷ ಅಂತ ಇದ್ರಲ್ಲ, ಹೇಗಪ್ಪ ರಿಜಿಸ್ಟರ್ ಮಾಡ್ತಾರೆ? ಈ ಥರ ಸ್ಲ್ಯಾಬ್ಗಳು, ಈ ಥರ ತಿದ್ದುಪಡಿಗಳನ್ನು ರಿಜಿಸ್ಟರ್ ಆಫೀಸ್ಗಳಲ್ಲಿ ತಂದ್ಬಿಟ್ರು, ತಂದ್ಬಿಟ್ಟಿದ್ದಾರೆ, ತರ್ತಾ ಇದ್ದಾರೆ. ಇನ್ನು ರೆವಿನ್ಯೂ ಪ್ರಾಪರ್ಟಿಗಳಿಗೆ ಅದೋ ಗತಿ. ಇ ಸಿ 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 ಬರೀ ಎರಡು ಸಾವಿರದ ನಾಲ್ಕರಿಂದ ಮಾತ್ರ ಸಿಗ್ತಾ ಇತ್ತು. ಇನ್ಮೇಲೆ ಯಾವುದೇ ಡಾಕ್ಯುಮೆಂಟ್ ಇದ್ರೂ, ಹಳೇದು ಎಷ್ಟೇ ಹಳೇದಾಗಿದ್ರು ಸಿಗುತ್ತೆ. ಸ್ವಲ್ಪ ದಿನಗಳು ಅಂದರೆ ತಿಂಗಳು ಕಾಯಬೇಕು. ಈ ಡೆವಲಪ್ಮೆಂಟ್ ಬಗ್ಗೆ ನಮ್ಗೆ ಯಾಕೆ ಸರ್ ತಿಳಿಸ್ತಾ ಇದ್ದೀರಾ ಅಂತ ನೀವು ಅನ್ಕೊಬೋದು. ಇನ್ಮೇಲೆ ನಿಮ್ಮ ಪ್ರಾಪರ್ಟಿ ಪಂಚಾಯತಿ ಲಿಮಿಟ್ಗಳಲ್ಲಿ ಇತ್ತು ಅಂದರೆ ಈ ಸ್ವತ್ತು ಆಗಿರಬೇಕು, ಸಿಟಿ ಲಿಮಿಟ್ಗಳಿತ್ತು ಅಂದರೆ ಈ ಆಸ್ತಿಯಲ್ಲಿ ಅಪ್ಡೇಟ್ ಆಗಿರಬೇಕು. ಬೆಂಗಳೂರು ಲಿಮಿಟ್ಸ್ ಆಗಲಿ, ಪಂಚಾಯತಿ ಲಿಮಿಟ್ ಆಗಲಿ, ಪುರಸಭೆಗಳಾಗಲಿ, ಯಾವುದೇ ಆಗಿರಲಿ, ಈ ಖಾತಾ ಇದ್ರೇನೆ ನೋಂದಣಿ, ಇಲ್ಲ ಅಂದರೆ ಇಲ್ಲ. ಈ ಖಾತಾ ಆಗಿದೆಯಾ? ಆಗಿಲ್ವಾ? ಹಾಗಾದರೆ ದಯವಿಟ್ಟು ಸಬ್ ರಿಜಿಸ್ಟರ್ ಆಫೀಸ್ಗೆ ಬರಬೇಡಿ. ನಿಮ್ದು ರಿಜಿಸ್ಟ್ರೇಷನ್ ಯಾವುದೇ ಕಾರಣಕ್ಕೂ ಆಗಲ್ಲ. ರೆವಿನ್ಯೂ ಲೇಔಟ್ ಅಂತ ತಗೊಂಡ್ವಿ, ನಮಗೆ ಚೀಟ್ ಆಗಿದೆ, ಆ ಲೇಔಟೇ ಬೋಗಸು ಸರ್, ಸರ್ಕಾರದ ಗೋಮಾಳದ ಜಾಗ ಅಂತ ನಮ್ಗೆ ಗೊತ್ತಿರಲಿಲ್ಲ, ಈ ಥರ ಮಾಡ್ಬಿಟ್ಟಿದ್ದಾರೆ, ಮೋಸ ಆಗ್ಬಿಟ್ಟಿದೆ. ಆಮೇಲೆ ರೇರಾ ಅಪ್ರೂವ್ಡ್ ಅಂದರು ಸರ್, ಆದರೆ ಅಲ್ಲಿ ರೇರಾ ಅಪ್ರೂವ್ನೇ ಆಗಿರಲಿಲ್ಲ. B M R D L ಅಂದರು ಸರ್, ಅಲ್ಲಿ B M R D B M R D ಎಲ್ಲೇ ಇರಲಿಲ್ಲ. ಈ ಥರದ ಹಲವಾರು ಕಂಪ್ಲೇಂಟ್ಗಳು ನಮ್ಮ ಸರ್ಕಾರಕ್ಕೆ ಬರ್ತಾ ಇತ್ತು. ಸೊ ಅದಕ್ಕಂತಾನೆ ಕಂದಾಯ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನ, ತಿದ್ದುಪಡಿಗಳನ್ನ ಮಾಡಿದ್ದಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಿಂದೆ ಎಲ್ಲ ಏನಪ್ಪ ಅಂದರೆ ರಿಜಿಸ್ಟ್ರೇಷನ್, ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗಬೇಕು ಅಂದರೆ ಐದು ಸಾವಿರ, ಹತ್ತು ಸಾವಿರ, ಐವತ್ತು ರೂಪಾಯಿ, ನೂರು ರೂಪಾಯಿದು ಪೇಪರ್ಗಳು ಸಿಗ್ತಾ ಇತ್ತು, ಚಾಪ ಕಾಗದಗಳು ಸಿಗ್ತಾ ಇತ್ತು. ಅದರಲ್ಲೂ ನಮ್ಮ ಕಂದಾಯ ಇಲಾಖೆಗೆ ಮೋಸ ಮಾಡ್ತಾ ಇದ್ರು, ಡೂಪ್ಲಿಕೇಟ್ ಹೊಡಿತಾ ಇದ್ರು. ಅದನ್ನು ಫಸ್ಟು ಬ್ಯಾನ್ ಮಾಡಿ ಒಂದು ಚಾಪ ಕಾಗದನ ಬಿಟ್ಟರು. ಒಂದು ಸರ್ಕಾರದಿಂದ, ಇನ್ನೊಂದು ಕಾನೂನು ಸಂಘಗಳಿಂದ ಒಂದು ಬಂದಿದೆ. ಇವೆರಡು ಇವಾಗ ಅಪ್ಡೇಟ್ ಆಗಿದೆ, ಇವೆರಡೇ ರನ್ ಆಗ್ತಾ ಇರೋದು. ಅದರಲ್ಲೂ ಥಿಕ್ನೆಸ್ ಪೇಪರ್ಗಳಿದ್ದಾವೆ. ಸೊ ಕಾನೂನು ಸಂಘಗಳಿಂದ ನೀವು ಯಾವುದೇ ಪೇಪರ್ ತೊಗೊಬೇಕು ಅಂದ್ರೆ ಅದರಲ್ಲೂ ಥಿಕ್ನೆಸ್ಗಳಿದ್ದಾವೆ. ಮೂರು ರೂಪಾಯಿ, ಐದು ರೂಪಾಯಿ, ಇಪ್ಪತ್ತು ರೂಪಾಯಿವರೆಗೂ ಹೋಗ್ತಾ ಇದೆ. ಸೊ ಈ ರೀತಿ ಬದಲಾವಣೆ ತಂದಿದ್ದಾರೆ. ಹಾಗೆ ರಿಜಿಸ್ಟ್ರೇಷನು ಹಾಗೂ ಸ್ಟ್ಯಾಂಪ್ ಡ್ಯೂಟಿಗಳಲ್ಲೂ ಬದಲಾವಣೆ ಆಗಿದ್ದಾವೆ. ಏನಪ್ಪ ಅಂದರೆ ಮುಂಚೆ ಕ್ಯಾಶು, ಚೆಕ್ಕು, ಡಿ ಡಿಗಳನ್ನ ತೊಗೊತಾ ಇದ್ರು. ಕ್ಯಾಶು, ಚೆಕ್ಗಳನ್ನ ಬ್ಯಾನ್ ಮಾಡಿ ಬರೀ ಡಿ ಡಿಗಳನ್ನ ಮಾಡ್ತಾಯಿದ್ರು ಇವರು. ಡಿ ಡಿ ತಂದ್ರೂ ಮೋಸ ಆಗ್ತಾ ಇತ್ತು. ಇದನ್ನು ಕ್ಯಾನ್ಸಲ್ ಮಾಡಿ ಈ ಚಲನ್ಗಳನ್ನ ತಂದರು. ಟೂ ಪಾಯಿಂಟ್ ಓದು ಏನಪ್ಪ ಮೇನ್ ಇನ್ಫಾರ್ಮೇಷನ್ ಅಂದರೆ, ನೀವು ರಿಜಿಸ್ಟ್ರೇಷನ್ ಮಾಡ್ಕೊಬೇಕು ಅಂದರೆ ಅದಕ್ಕೆ ಅಂತ ಒಂದು ಸ್ಲಾಟ್ ಓಪನ್ ಆಗುತ್ತೆ. ಆ ಸ್ಲಾಟಲ್ಲಿ ಯಾವ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀರಾ, ಏನು ಫೀಸು ಎಲ್ಲ ತೋರಿಸುತ್ತೆ. ಅದಾದಮೇಲೆ ಈ ಚಲನ್ ಓಪನ್ ಆಗುತ್ತೆ. ಈ ಚಲನಲ್ಲಿ ಏನಪ್ಪ ಅಂದರೆ ಯಾರು ಪರ್ಚೇಸ್ ಮಾಡ್ತಾ ಇದ್ದಾರೆ ಅವರ ಆನ್ಲೈನ್ ಅಕೌಂಟಿಂದ ಮಾತ್ರ ನೀವು ಪೇಮೆಂಟ್ ಮಾಡ್ಬೋದಾಗಿ ಇದನ್ನ ತಂದಿರೋದು. ಇವಾಗ ಈ ರೀತಿಯಾಗಿ ಬದಲಾವಣೆಗಳು ಮಾಡ್ಕೊಂಡ್ ಬಂದಿದ್ದು. ಮೊದಲಿಗೆ ನಾನು ತಿಳಿಸ್ಕೊಡ್ತಾ ಇರೋದು ಏನಪ್ಪ ಅಂದರೆ, ನಿಮ್ಮ property B B M P ಲಿಮಿಟ್ಸಲ್ಲಿ ಇತ್ತು ಅಂದರೆ ಈ ಆಸ್ತಿಲಿ ನಿಮ್ಮ ಪ್ರಾಪರ್ಟಿನ ರಿಜಿಸ್ಟರ್ ಮಾಡಿ ಇಟ್ಕೊಬೇಕು. ಮೊದಲಿಗೆ ಹೇಳ್ಬಿಡ್ತೀನಿ, ಎ ಖಾತಾ ಆಗಿರಲಿ ಬಿ ಖಾತಾ ಆಗಿರಲಿ, ಅಪ್ಡೇಷನ್ ಮಾಡಿ ಇಟ್ಕೊಂಡ್ರೇ ರಿಜಿಸ್ಟ್ರೇಷನ್ ಆಗೋದು. Welcome back to the channel. ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಈಗ ಆಲ್ರೆಡಿ ನೀವು ನೋಡಿರ್ತೀರಾ ಏನೇನು ಅಪ್ಡೇಷನ್ ಆಗ್ತಾ ಇದೆ ಅಂತ ಒಂದು ಶಾರ್ಟ್ ಆಗಿ ಹೇಳಿದ್ದೀನಿ. ಸೊ ಮುದ್ರಣ ಹಾಗೂ ನೋಂದಣಿ ಇಲಾಖೆಗಳಲ್ಲಿ ಕೆಲವು ತಿದ್ದುಪಡಿಗಳನ್ನ ಮಾಡಿದ್ದಾರೆ ನಮ್ಮ ಕೃಷ್ಣ ಬೈರೇಗೌಡ ಅವರು, ಕಂದಾಯ ಸಚಿವರು. So hats off you sir, super updation ಮಾಡ್ತಾ ಇದ್ದೀರಾ, ಇದು ಹಂಗೆ ಮುಂದುವರಿಲಿ. ಯಾವುದೇ ಥರದ ಲೇಔಟ್ಗಳು ಇನ್ಮೇಲೆ ರೆವಿನ್ಯೂ ಲೇಔಟ್ಗಳು ಮಾಡಂಗಿಲ್ಲ. ಈಗ ಆಲ್ರೆಡಿ ಸ್ಲ್ಯಾಬು ತಂದಿದ್ರು. ರೆವಿನ್ಯೂ ಲೇಔಟ್ ಮಾಡಿದ್ರಿ ಅಂದರೆ ನಿಮಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸ್ತೀವಿ ಹಾಗೂ ಹೇಳೋಕ್ಕಾಗಲ್ಲ, ಜೈಲಿಗೂ ಕಳಿಸ್ತೀವಿ ಅಂತಲೂ ಅಪ್ಡೇಟ್ ಮಾಡಿ ತಿಳಿಸಿದ್ದಾರೆ. ಸೊ ಇನ್ಮೇಲೆ ಯಾರೇ ರೆವಿನ್ಯೂ ಲೇಔಟ್ಗಳು ಮಾಡಬೇಕು ಅಂದರೆ ಹುಷಾರಾಗಿರಿ, ರೆವಿನ್ಯೂ ಲೇಔಟ್ನ ಮಾಡಕ್ಕೆ ಹೋಗ್ಬೇಡಿ, ದಂಡ ಕಟ್ಟಬೇಕಾಯ್ತದೆ, ಜೈಲ್ಗೆ ಹೋಗ್ಬೇಕಾಯ್ತದೆ. ಸೊ ಕಾವೇರಿ ಟೂ ಪಾಯಿಂಟ್ ಅಲ್ಲಿ ಯಾವುದೇ ಥರದ ರೆವಿನ್ಯೂ ಲೇಔಟ್ಗಳಿಗೆ ರಿಜಿಸ್ಟ್ರೇಷನ್ ಆಗಲ್ಲ. ಏನಕ್ಕೆ ಅಂದರೆ ಈ ಅದರ್ ಅನ್ನೋ ಕಾಲಮ್ನ ಕಿತ್ತಾಕ್ಬಿಡ್ತಾ ಇದ್ದಾರೆ. ಸೊ ಈ ಅದರಲ್ಲೇ ಎಲ್ಲ ಹೊಡಿತಾ ಇದ್ದಿದ್ದು. ಅಂದರೆ ರಿಜಿಸ್ಟ್ರೇಷನ್ ಆಗಬೇಕು ಅಂದರೆ ಈ ಆಸ್ತಿ ಅಥವಾ ಈ ಸ್ವತ್ತು ಅಪ್ಡೇಟ್ ಆಗಿರಬೇಕು. ಸೊ ಮಾರೋರು ಯಾರಿದಾರೋ ಅವರ ಹೆಸರು, ಪ್ರಾಪರ್ಟಿಯ ಅಳತೆ, ವಿಳಾಸ, ಖಾತೆ ನಂಬರ್ ಎಲ್ಲ ಆನ್ಲೈನಲ್ಲಿ ಅಪ್ಡೇಟ್ ಆಗಬೇಕು. ಸೊ ತಗೊಳ್ಳೋರ್ದು ಮಾತ್ರ ಟೈಪ್ ಮಾಡೋದಿರುತ್ತೆ ರಿಜಿಸ್ಟ್ರೇಷನ್ಗಳಲ್ಲಿ ಇನ್ನು ಮುಂದೆ. ಸೊ ಯಾವುದೇ ಥರದ ಮಾರೋರಾಗಲಿ ಕೊಂಡುಕೊಳ್ಳೋರ್ದಾಗಲಿ ಎರಡೂ ಟೈಪ್ ಮಾಡೋದು ಮಾಡಬೇಕಾಗಿತ್ತು ಈ ಹಿಂದಿನ ರಿಜಿಸ್ಟ್ರೇಷನ್ಗಳಲ್ಲಿ. ಈ ಕಾವೇರಿ ಟೂ ಪಾಯಿಂಟ್ ಓಲಿ ಬರೀ ಖರೀ ಖರೀದಿದಾರರು ಮಾತ್ರ ಅಪ್ಡೇಟ್ ಮಾಡ್ತಾರೆ, ಮಾರುವವರ ಅಪ್ಡೇಟು ಆಲ್ರೆಡಿ ಸಿಸ್ಟಮಲ್ಲಿ ಇರುತ್ತೆ. ಈ ರೀತಿಯಾದ ಸೂಪರ್ ಆಗಿರುವ ಅಪ್ಡೇಷನ್ನ ಮಾಡಿದ್ದಾರೆ ನೋಂದಣಿ ಇಲಾಖೆಯಲ್ಲಿ. ಸೊ ನಮ್ಮ ನಾಗರಿಕರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಬೋಗಸ್ ರಿಜಿಸ್ಟ್ರೇಷನ್ಗಳು ಇನ್ಮೇಲೆ ಆಗಲ್ಲ. ಆಮೇಲೆ ನನ್ನ ಸ್ವತ್ತನ್ನ ಅವ್ನು ತಗೊಂಬಿಟ್ಟಿದ್ದಾನೆ ಸರ್, ನಮ್ಗೆ ಗೊತ್ತೇ ಇರಲಿಲ್ಲ, ಯಾವಾಗ ರಿಜಿಸ್ಟರ್ ಮಾಡೋರು ಅಂತಲೇ ಗೊತ್ತಿಲ್ಲ, ಶೆಡ್ಯೂಲ್ ರಾಂಗ್ ಆಗಿ ಹೊಡೆದ್ಬಿಟ್ಟಿದ್ದಾರೆ, ಇದೆಲ್ಲ ಆಗೋದೇ ಇಲ್ಲ. ಬೋಗಸ್ ರಿಜಿಸ್ಟ್ರೇಷನ್ ಮಾಡೋರು ಹೇಗಪ್ಪ ಅಂದಾಗ ನಿಮ್ಮ ಶೆಡ್ಯೂಲ್ನೇ ಉಲ್ಟಾ ಮಾಡ್ಬಿಡೋರು. ಈಸ್ಟಲ್ಲಿರೋದು ನಾರ್ತು, ನಾರ್ತಲ್ಲಿರೋದನ್ನ is to ಅಂತ ಏನೋ ಮಾಡಿ ರಿಜಿಸ್ಟ್ರೇಷನ್ ಮಾಡ್ತಾಯಿದ್ರು. ಇನ್ನು ಮುಂದೆ ಅದೆಲ್ಲ ಆಗಲ್ಲ. ಯಾಕಂದರೆ ಈ ಸ್ವತ್ತು ಒಂದ್ಸತಿ ಅಪ್ಡೇಟ್ ಆಗೋಯ್ತು ಅಂದರೆ ನಿಮ್ಮ ಸ್ವತ್ತಿನ ಮಾಲೀಕರು ಯಾರು ಅನ್ನೋದನ್ನ ಅಪ್ಡೇಟ್ ಆಗ್ಬಿಡುತ್ತೆ. ಇದು ಅಪ್ಡೇಟ್ ಆಯಿತು ಅಂದರೆ ಇನ್ನೊಂದು ಕ್ರಿಯೇಟ್ ಮಾಡೋಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಏನಪ್ಪ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಬದಲಾವಣೆ ಆಗಿರೋದು, ನೀವು ಯಾವುದೇ ಥರದ ಸಬ್ ರಿಜಿಸ್ಟರ್ ಆಫೀಸ್ಗಳಿಗೆ ಬರೋದೇ ಬೇಕಾಗಿಲ್ಲ. ಸೊ ಲಿಮಿಟೆಡ್ ಒಂದು ಅಥಾರಿಟಿನ ಕೊಡ್ತಾ ಇದ್ದಾರೆ. Example B D A, Karnataka housing board, ಹಾಗೆ ರೇರಾ ಅಪ್ರೂವ್ ಆಗಿರುವ ಲೇಔಟ್ಗಳಿಗೆ ಹಾಗೂ ಕೆ ಡಿ ಬಿ ಎ, ಈ ಥರ ಗೌರ್ಮೆಂಟ್ ಅಂಡರ್ಟೇಕರ್ ಆಗಿರುವ, ಡೆವಲಪ್ ಮಾಡ್ತಾ ಇರುವ ಲೇಔಟ್ ಡೆವಲಪ್ ಮಾಡ್ತಾ ಇರುವ ಕಚೇರಿಗಳಲ್ಲೇ ನಿಮ್ಮ ನೋಂದಣಿಗಳನ್ನು ಮಾಡ್ಕೊಬೋದು. ಅದಕ್ಕಂತ ಸಬ್ ರಿಜಿಸ್ಟರ್ ಆಫೀಸ್ ಬರೋಕ್ಕೆ ಬೇಕಾಗಿಲ್ಲ. ಸಪೋಸು ಪ್ರೈವೇಟು ಲೇಔಟ್ ಮಾಡ್ತಾ ಇರುವ ರೇರಾ ಅಪ್ರೂವ್ ಆಗಿರುವ ಪ್ರೈವೇಟ್ ಏಜೆನ್ಸಿಗಳಿಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೀವು ಕಾನೂನುಬದ್ಧವಾಗಿ ಅಪ್ರೂವಲ್ ಮಾಡಿದರೆ. ಇನ್ನೊಂದೇನಪ್ಪ ಅಂದರೆ ಬ್ಯಾಂಕ್ಗಳದ್ದು ಯಥೇಚ್ಛವಾದ ಸಮಸ್ಯೆ ಆಗಿತ್ತು. ಯಾಕಂದರೆ ಲೋನ್ ತೊಗೊತಾರೆ, ರಿಜಿಸ್ಟ್ರೇಷನ್ ಮಾಡ್ಕೊತಾರೆ, ಸೊ ಬ್ಯಾಂಕಲ್ಲೇ ಮಾರ್ಟಿಗೇಜ್ ಮಾಡ್ಕೊತಾರೆ, ಈ ಥರದ್ದೆಲ್ಲ ಹಿಂಸೆಗಳಿತ್ತು. ಅವರು ಸಬ್ ರಿಜಿಸ್ಟರ್ ಆಫೀಸ್ ಬರಬೇಕಾಗಿತ್ತು. ಸೊ ಈಗೇನಪ್ಪ ಮಾಡಿದ್ದಾರೆ ಅಂದರೆ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಆಗಿರುವ ಬ್ಯಾಂಕ್ಗಳಿಗೆ ಅವರಿಗೆ ಒಂದು ಅಥಾರಿಟಿನ ಕೊಡ್ತಾ ಇದ್ದಾರೆ. ಆ ರೀತಿ ಎಲ್ಲ ಮಾಡಿದ್ರೆ ಬ್ಯಾಂಕ್ ಅವ್ರು ಏನಾದ್ರು ಮಾಡ್ಬೋದಾ ಅಂದರೆ ಇಲ್ಲ ಇಲ್ಲ, ಅದೆಲ್ಲ ತಲೆ ಕೆಡ್ಸ್ಕೊಂಬಿಡಿ, ಎಲ್ಲ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಆಗಿರೋದ್ರಿಂದ ಅಪ್ರೂವಲ್ಸ್ ಎಲ್ಲ ಇರ್ತವೆ. ಇನ್ನೊಂದೇನಪ್ಪ ಅಂದರೆ ಇದೇ ಥರದ ಪ್ರೋಸೆಸ್ಸು ಮಹಾರಾಷ್ಟ್ರಲ್ಲಿ ಅಪ್ಡೇಟ್ ಆಗಿದೆ, ಆ ಪ್ರೊಸೆಸ್ಸಲ್ಲಿದೆ, ಯಾವುದೇ ಥರದ ಸಮಸ್ಯೆ ಬಂದಿಲ್ಲ ಅಂತ ಒಂದು ಉದಾಹರಣೆನೂ ಕೊಟ್ಟು ಈ ಪ್ರೋಸೆಸ್ನ ನಮ್ಮ ರಾಜ್ಯಕ್ಕೆ ತಂದಿರೋದು.
ಗೊತ್ತಿರುತ್ತೆ, ಬಿ ಬಿ ಎಂ ಪಿ ಲಿಮಿಟ್ಸ್ಗಳಲ್ಲಿ ಯಥೇಚ್ಛವಾದ ಪ್ರಾಬ್ಲಮ್ಗಳಾಗಿವೆ, ಖಾತೆಗಳಲ್ಲಾಗಲಿ ರಿಜಿಸ್ಟ್ರೇಷನ್ಗಳಲ್ಲಾಗಲಿ. ಇನ್ಮೇಲೆ ಆ ಬೋಗಸ್ ಖಾತೆಗಳು ಅವೆಲ್ಲ ಆಗೋದೇ ಇಲ್ಲ. ಯಾಕಂದರೆ ನಿಮ್ಮ ಪ್ರಾಪರ್ಟಿ ಈ ಸ್ವತ್ತು ಆಗೋಯ್ತು ಅಂದರೆ ಬೋಗಸ್ ಅನ್ನೋದೇ ಬರಲ್ಲ. ಆಮೇಲೆ ಬೋಗಸ್ ರಿಜಿಸ್ಟ್ರೇಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಇದು ಅಪ್ಡೇಟ್ ಆಗೋಯ್ತು ಅಂದರೆ. ಸೊ ನೀವು ಏನು ಮಾಡಬೇಕಪ್ಪ, ನಿಮ್ಮ ಕರ್ತವ್ಯ ಏನಪ್ಪ ಅಂದರೆ ನಿಮ್ಮ ಸ್ವತ್ತುಗಳನ್ನ ಯಾರ್ಯಾರು ಈ ಖಾತಾ ಈ ಆಸ್ತಿಲಿ ಇಲ್ವೋ ದಯವಿಟ್ಟು ನಿಮ್ಮ ಲಿಮಿಟಲ್ಲಿರುವ ವಾರ್ಡ್ ಆಫೀಸ್ಗಳಿಗೆ ವಿಸಿಟ್ ಮಾಡಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ, ಹಾಗೆ ನೀವು ಈ ಅಪ್ಡೇಷನ್ ಮಾಡಿಕೊಳ್ಳಿ. ಸರ್ ಯಾವಾಗ ಬಿ ಖಾತಾ ಬಿಡ್ತಾರೆ, ಯಾವಾಗ ಬಿ ಖಾತಾ ನಮಗೆ ಅಪ್ಡೇಟ್ ಮಾಡ್ತಾರೆ ಅಂತ ಕೇಳ್ತಾ ಇದ್ರಿ. ಸೊ ಬಿ ಖಾತಾಲೇ ಅಪ್ಡೇಟ್ ಆಗ್ತಾ ಇದೆ. ಏನಪ್ಪ ಅದು ಅಂದರೆ ಬಿ ಖಾತಾನು ಅದನ್ನು ಈ ಖಾತಾ ಮಾಡ್ತಾ ಇದ್ದಾರೆ. ಯಾಕಂದರೆ ನಗರಸಭೆಗಳಾಗಲಿ ಅಥವಾ ಪುರಸಭೆಗಳಾಗಲಿ ಅಥವಾ ಸಾರಿ ಪಂಚಾಯತಿಗಳಾಗಲಿ ಅಥವಾ ಬಿ ಬಿ ಎಂ ಪಿ ಲಿಮಿಟ್ಸ್ಗಳಾಗಲಿ ಈ ಎ ಖಾತಾ ಬಿ ಖಾತಾ ಅನ್ನೋದು ಇದ್ದೇ ಇರುತ್ತೆ. ಸೊ ಇದರಲ್ಲೂ ಅಪ್ಡೇಷನ್ ಮಾಡ್ತಾ ಇದ್ದಾರೆ. ಎ ಖಾತಾ ಇರೋ ಪ್ರಾಪರ್ಟಿಗಳ ಮಾತ್ರ ಈ ಖಾತಾ ಮಾಡ್ತಾ ಇದ್ರು, ಈಗ ಬಿ ಖಾತಾಗಳನ್ನು ಈ ಖಾತಾ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮೂನೆ ಎ ನಮೂನೆ ಬಿ ಅಂತ ಬರ್ಬೋದು. ಕಾಯಿರಿ ಸಿಟಿ ಲಿಮಿಟಲ್ಲಿ ಇರೋರಿಗೆ ಸೂಪರು. ನಿಮ್ಮ ನಿಮ್ಮ ಪ್ರಾಪರ್ಟಿ ಯಾವ್ದ್ಯಾವುದು ಇನ್ನೂ ಬಿ ಖಾತಾ ಇದೆಯೋ ಹೋಗಿ ವಾರ್ಡ್ ಆಫೀಸ್ಗಳಲ್ಲಿ ವಿಸಿಟ್ ಮಾಡಿಬಿಟ್ಟು ಆ ಬಿ ಖಾತಾ ಇರೋ ಪ್ರಾಪರ್ಟಿಗಳನ್ನು ಈ ಖಾತಾ ಮಾಡ್ಕೊಂಬಿಡಿ. ತುಂಬ ಜನ ಕೇಳ್ತಾ ಇದ್ರಲ್ಲಪ್ಪ, ಬಿ ಖಾತಾ ಯಾವಾಗ ಸರ್, ಬಿ ಖಾತಾ ಏಕ ಎ ಖಾತಾ ಆಗುತ್ತೆ, ಬಿ ಖಾತಾ ಯಾವಾಗ ಎ ಖಾತಾ ಆಗುತ್ತೆ? ಬಿ ಖಾತಾ ಸದ್ಯಕ್ಕೆ ಬಿ ಖಾತಾಗೆ ಇರುತ್ತೆ. ಆದರೆ ಬಿ ಖಾತಾಲ್ಲಿ ಅಪ್ಡೇಷನ್ ಏನಪ್ಪ ಅಂದರೆ ಅದನ್ನು ಈ ಖಾತಾ ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರು ಬಿ ಖಾತಾ ಮ್ಯಾನ್ಯುವಲ್ ಮಾಡ್ಕೊಂಡಿದ್ದೀರೋ ದಯವಿಟ್ಟು ನಿಮ್ಮ ದಾಖಲಾತಿಗಳನ್ನು ಪುನಃ ಪುನಃ ವಾರ್ಡ್ ಆಫೀಸ್ಗಳಲ್ಲಿ ಸಬ್ಮಿಟ್ ಮಾಡಿ. ಅಥವಾ ನಿಮ್ಮದು ಬಿ ರಿಜಿಸ್ಟ್ರು ಎನ್ರೋಲ್ ಆಗಿತ್ತು ಅಂದರೆ ನಿಮಗೆ ಬಿ ಖಾತಾ ಈ ಖಾತೆಯಾಗಿ ಬರುತ್ತೆ. Sir B B M P ಲಿಮಿಟ್ಸ್ದೇನೋ ಹೇಳ್ಬಿಟ್ರಿ, ಮತ್ತು ಪಂಚಾಯತಿಗಳಲ್ಲಿ ಈಗ ರೆವಿನ್ಯೂ ಸೈಟ್ಗಳನ್ನ ತಗೊಂಡು ಇಷ್ಟು ವರ್ಷಗಳಾದ್ರೂ ಎರಡು ಸಾವಿರದ ಹದಿನಾಲ್ಕರಿಂದ ಯಾವುದೇ ಥರದ ಖಾತಾ ಪ್ರೋಸೆಸ್ಗಳು ಟ್ಯಾಕ್ಸ್ಗಳು ನಾವು ಕಟ್ಟಿಲ್ಲ, ಅದನ್ನೇನಾದರೂ ಮಾಡ್ಬೋದಾ ಸರ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದರಲ್ಲೂ ಮಾಡ್ತಾರೆ, ಮಾಡ್ತಾ ಇದ್ದಾರೆ. ಸೊ ಈಗ ಒಂದು ಹದಿನೈದು ದಿನ ಆದಮೇಲೆ ನೀವು ನಿಮ್ಮ ಸ ನಿಮ್ಮ ಲಿಮಿಟಲ್ಲಿರುವ ಪಂಚಾಯತಿಗಳಿಗೆ ವಿಸಿಟ್ ಮಾಡಿ, ಅಲ್ಲೂ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಆದಮೇಲೆ ನಿಮ್ಮದು ಯಾವ್ದ್ಯಾವ್ದು ರೆವಿನ್ಯೂ ಸೈಟ್ಗಳಿದೆಯೋ ಅದೆಲ್ಲನೂ ಲೆವೆನ್ ಬಿ ಆಗುತ್ತೆ. ಸೊ ತುಂಬ ಜನ ಹೇಳ್ತಾಯಿದ್ರು ರಿಜಿಸ್ಟ್ರೇಷನ್ ಆಗಬೇಕು ಅಂದರೆ ಲಂಚ ಕೊಡಲೇಬೇಕು ಸರ್. ಅದರಲ್ಲಿ ಹಲವಾರು ಬದಲಾವಣೆಗಳನ್ನ ತರ್ತಾಯಿದ್ರು. ಲಂಚ ನೀವು ಕೊಡೋದನ್ನ ನಿಲ್ಲಿಸಿ, ಸರ್ಕಾರದ ಅಧಿಕಾರಿಗಳು ಯಾವತ್ತೂ ಲಂಚ ಕೇಳಲ್ಲ. ನಿಮ್ಮ ಪ್ರಾಪರ್ಟಿ ಕರೆಕ್ಟಾಗಿತ್ತು ಅಂದರೆ ಸರ್ಕಾರದ ಅಧಿಕಾರಿಗಳು ನಿಮ್ಮ ಹತ್ರ ಬಂದು ಯಾಕೆ ನೋಟಿಸ್ ಕೊಡ್ತಾರೆ, ನಿಮ್ಮ ಹತ್ರ ಯಾಕೆ ಬಂದು ಬ್ರೈಬ್ ಕೇಳ್ತಾರೆ? ನಿಮ್ಮ ಆಸ್ತಿಗಳನ್ನು ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಏನು ಸರ್ಕಾರದ ಗೈಡ್ಲೈನ್ಸ್ ಇದೆ ಅದನ್ನು ಫಾಲೋ ಮಾಡಿ. ಕೊನೆಯದಾಗಿ ಏನಪ್ಪ ಹೇಳ್ತೀನಿ ಅಂದರೆ, ನಿಮ್ಮ ಪ್ರಾಪರ್ಟಿ ನೀವು ಉಳಿಸ್ಕೊಬೇಕು ಅಂದರೆ ನೀವು ಅಪ್ಡೇಟ್ ಮಾಡಿ ಇಟ್ಕೊಂಡಿರಬೇಕು. ಟ್ಯಾಕ್ಸ್ ಆಗಲಿ ಈ ಖಾತಾ ಆಗಲಿ ಎರಡು ಇಲ್ಲ ಅಂದರೆ ಸುಮ್ಮನೆ ಕುತ್ಕೊಬೇಕಾಯ್ತದೆ. ರಿಜಿಸ್ಟ್ರೇಷನ್ ಆಫೀಸ್ಗಂತೂ ಬಂದರೆ ಯಾವುದೇ ಥರದ ಕೆಲಸ ಆಗಲ್ಲ.
ಸ್ವಲ್ಪ ಕೊಡ್ತೀನಿ ಮಾವುಬಿಡಿ, ಅದೆಲ್ಲ ಕಾಲ ಹೋಯ್ತು.